ನಮಸ್ಕಾರ ಸರ್.
ಆರೋಗ್ಯ ತಜ್ಞರಾದಂತಹ ನರಸಿಂಹರಾಜು ಅವರಿದ್ದಾರೆ, ನಿಮ್ಮ ಪ್ರಶ್ನೆ ಕೇಳಿ.
ಹಾಂ, ಕೇಳಿ.
ಸರ್, ಹೇಳಿ ಸರ್.
ನಮಸ್ಕಾರ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ಸರ್, ನಮ್ಗೆ BP sugar ಎರಡೂ ಇದೆ ಸರ್. ಅದು ನಾನು ಡಾಕ್ಟರ್ ಹತ್ರ ತೋರಿಸಿದ್ರೆ ನಾರ್ಮಲ್ ಅಂತಾರೆ. ಬಟ್ ಮೆಟ್ಲೆಲ್ಲ ಹತ್ತುವಾಗ ಕಾಲು ಸ್ವಲ್ಪ ನೋವುತ್ತೆ ಸರ್.
ಓಕೆ, ನೀವು ಫಾಸ್ಟಿಂಗ್ ಇನ್ಸುಲಿನ್ ಅನ್ನೋದನ್ನ ಯಾವತ್ತಾದ್ರೂ ಪರೀಕ್ಷೆ ಮಾಡಿಸಿದ್ದೀರಾ?
ಮಾಡಿಸಿದ್ದೀನಿ ಸರ್.
ಫಾಸ್ಟಿಂಗ್ ಇನ್ಸುಲಿನ್ ಪರೀಕ್ಷೆ ಮಾಡಿಸಿದ್ದೀರಾ? ಅದು 6ಕ್ಕಿಂತ ಕಡಿಮೆ ಇರಬೇಕು.
ಹಾಂ.
ಹಾಗೆ ನಿಮ್ಮ ಟ್ರೈಗ್ಲಿಸರೈಡ್ಸ್ ಕೂಡ 100ಕ್ಕಿಂತ ಕಡಿಮೆ ಇರಬೇಕು.
ಹಾಂ.
ನೀವು ಇದಕ್ಕೆಲ್ಲದಕ್ಕೂ ಮೊದಲು ಸ್ವಲ್ಪ ಕಾರ್ಬೋಹೈಡ್ರೇಟ್ ಅಂಶನ ಕಡಿಮೆ ಮಾಡಿಕೊಂಡು ಪ್ರೋಟೀನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ.
ಹೌದು ಸರ್. ಹಾಂ.
ಫ್ಯಾಟ್ ಐಟಮ್ ಕೂಡ ಸ್ವಲ್ಪ ತುಪ್ಪ ತಿನ್ನೋದು, ಬೆಣ್ಣೆ ತಿನ್ನೋದು, ಚೀಸ್ ತಿನ್ನೋದು, ಆಮೇಲೆ ಹಂಕರ್ಡ್ ಅಂತ ಹೇಳ್ತೀವಿ, ಅದು ತಿನ್ನೋದು, ಅದೆಲ್ಲ ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ.
ಸ್ವೀಟು ತುಪ್ಪ ಎಲ್ಲ ಜಾಸ್ತಿ ತಿನ್ಬೋದಾ ಸರ್?
ತುಪ್ಪ ತಿನ್ನಿ, ತುಪ್ಪ ಏನು ತೊಂದರೆ ಇಲ್ಲ. ಲೋ ಕಾರ್ಬ್ನಲ್ಲಿ ತುಪ್ಪ, ಬೆಣ್ಣೆ ಇದರಿಂದ ಖಂಡಿತ ಏನು ತೊಂದರೆ ಇಲ್ಲ, ತಿನ್ಬೋದು.
ಹಾಂ ಹಾಂ. ಹೌದು ಸರ್, ಹೌದು sir.
Okay, thank you Narayana ಅವರೇ. ಸರ್, ಈಗ ಹೇಳ್ತಾ ಇದ್ರಿ ತುಪ್ಪ ತಿನ್ನಬಹುದಾ ಅಂತ ಅವರು ಕೂಡ ಕೇಳ್ತಾ ಇದ್ರು.
ಹಾ,
ಈಗ ಎಷ್ಟೋ ಜನಕ್ಕೆ ಗೊಂದಲ ಇರುತ್ತೆ, ತುಪ್ಪ ತಿಂದ್ರೆ ಹೆಂಗೆ ನಮಗೆ, ಈಗ ಕೆಲವೊಬ್ರು ವೆಯ್ಟ್ ಗೈನ್ ಕೂಡ ಆಗ್ತಾರೆ ತುಪ್ಪದಿಂದ, ಅದು ಕೂಡ ಭಯ ಇರುತ್ತೆ. ಏನು ಡಯಾಬಿಟಿಸ್ಗೆ ತುಪ್ಪ ಒಳ್ಳೇದಾ ಹಾಗಾದ್ರೆ ಅಂತ?
ಹೌದು ನೋಡಿ, ಸಾಕಷ್ಟು ಮಿಸ್ಇನ್ಫಾರ್ಮೇಶನ್ಸ್ ನಮ್ಮಲ್ಲಿ ಸುತ್ತಾಡ್ತಾ ಇದೆ.
ಹೌದು.
ಅದಕ್ಕೆ ಪ್ರತಿ ಡಯಾಬಿಟಿಸ್ ಇರೋವಂಥವ್ರು ಅತಿ ಅವಶ್ಯಕವಾಗಿ ಈ dlife.in ಕೊಡುವಂಥ low carb nutrition and metabolic health diploma ಏನಿದೆಯಲ್ಲ, ಅದನ್ನು ಕಲಿತ್ರೆ ತುಂಬ ಅನುಕೂಲ.
ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಯಾವುದು ಸತ್ಯ, ಯಾವುದು ಸುಳ್ಳು, ನಮ್ಮ ದೇಹಕ್ಕೆ ಯಾವುದಾಗುತ್ತೆ ಯಾವುದಾಗಲ್ಲ ಅನ್ನೋದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ ಅದರಲ್ಲಿ.
ಹ್ಮ್ ಹ್ಮ್
ನೋಡಿ, ತುಪ್ಪ ತಿನ್ನೋದ್ರಿಂದ ಅಥವಾ ಫ್ಯಾಟ್ ಐಟಮ್ ತಿನ್ನೋದ್ರಿಂದ ನನ್ಗೆ ಫ್ಯಾಟ್ ಬರುತ್ತೆ, ದಪ್ಪ ಆಗ್ತೀನಿ ಅನ್ನೋದು ಸುಳ್ಳು.
ಹ್ಮ್ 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 ಹ್ಮ್
ಅತಿಯಾದ ಕಾರ್ಬೋಹೈಡ್ರೇಟ್ಗಳ ಸೇವನೆ, ಅತಿಯಾದ ಕಾರ್ಬೋಹೈಡ್ರೇಟ್ಗಳ ಫ್ಯಾಟ್ ಆಗಿ ಸ್ಟೋರ್ ಆಗೋದು ನಮ್ಮಲ್ಲಿ, ಅಲ್ಲಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಶುರುವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಗೊತ್ತಾಗೋದಿಲ್ಲ ನಾವು ಯಾಕೆ.
ಹ್ಮ್ ನಿಜ.
ಈಗ ನಾನು ನಮ್ಮ ಇದ್ರಲ್ಲಿ ಹಾಕಿದ್ವಿ, ಸಕ್ಕರೆ ಮೇಲೆ ಅಕ್ಕರೆ ಇರಲೇಬೇಕು ಎಚ್ಚರಿಕೆ ಅಂತ.
ಹೌದು ಹೌದು. ಹಾ, ಹೌದು
ಸಕ್ಕರೆ ನಾಲಿಗೆ ಮೇಲಿದ್ರೆ ಸಂತೋಷ, ಸ್ವರ್ಗ, ಹಾ ಚೆನ್ನಾಗಿದೆ ಅಂತ.
ಹೌದು.
ಅದೇ ಅತಿ ಸಕ್ಕರೆ ರಕ್ತದ ಒಳಗಡೆ ಇದ್ರೆ ನರಕ ಯಾತನೆ.
ಹ್ಮ್ ಹೌದು. ಓಕೆ ಸರ್, ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ.
ಹಾ
ನಮಸ್ತೆ ಮಹೇಶ್ ಅವರೇ,
ನಮಸ್ಕಾರ ಮೇಡಮ್. ನಮಸ್ಕಾರ.
ಆರೋಗ್ಯ ತಜ್ಞರಿದ್ದಾರೆ, ಮಾತನಾಡಿ.
ಹಾಂ, ಕನೆಕ್ಟ್ ಮಾಡಿ ಮೇಡಮ್.
ಹಾ ಸರ್, ಮಾತಾಡಿ ಸರ್, ಹೇಳಿ ಸರ್.
ಸರ್ ನಮಸ್ಕಾರ. ಈ ಟೈಪ್ 1 ಡಯಾಬಿಟಿಸ್, ಟೈಪ್ 2 ಡಯಾಬಿಟಿಸ್ ಅಂದ್ರೆ ಏನು ಸರ್?
ನಮಸ್ಕಾರ, ಹೇಳಿ ಸರ್. ಹಾ
ಟೈಪ್ 1 ಡಯಾಬಿಟಿಸ್ ಅಂದ್ರೆ ಏನು, ಟೈಪ್ 2 ಡಯಾಬಿಟಿಸ್ ಅಂದ್ರೆ?
ನೋಡಿ, ಟೈಪ್ 1 ಡಯಾಬಿಟಿಸ್ ಅಂದ್ರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗೋದಿಲ್ಲ. ಟೈಪ್ 2 ಡಯಾಬಿಟಿಸ್ ಅಂದ್ರೆ ಉತ್ಪತ್ತಿ ಆಗ್ತಾ ಇರುವಂತ ಇನ್ಸುಲಿನ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನಮ್ಮ ದೇಹ ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಹಾಂ ಹಾಂ
ಇದು ಟೈಪ್ 1 ಟೈಪ್ 2 ನಡುವೆ ಇರುವಂತ ಮುಖ್ಯವಾಗಿರುವಂತ ವ್ಯತ್ಯಾಸ.
ಹಾಂ ಹಾಂ ಡಿಫ್ರೆನ್ಸ್, ವ್ಯತ್ಯಾಸ.
ಹೌದು, ಎರಡಕ್ಕೂ ಲೋ ಕಾರ್ಬ್ ಚೆನ್ನಾಗಾಗುತ್ತೆ.
ಹಾಂ, ಟೈಪ್ 2. ಹಾಂ,
ಓಕೆ.
ಹೇಳಿ sir.
Okay, thank you. ಅನೂಪ ಆರೋಗ್ಯ ಮುಂದುವರಿಯುತ್ತೆ. Take a small break.
ಈ ಹಟ್ಟಿನಾಗ ಯಾವ ಮಗುಗೂ ಆಪತ್ ಬರಕ್ ಬಿಡಲ್ಲ. ಯಾರ್ ನೀನು?
ಭಾರತ ಸರ್ಕಾರ ನೋಡಲೇಬೇಕಾದ ಮಹಾ ಸುದ್ದಿ. ಬೆಂಗಳೂರಲ್ಲಿ ನಡೆಯುತ್ತೆ ಬ್ಲಾಕ್ ಅಂಡ್ ವೈಟ್ ಕಳ್ಳಾಟ. ಸಾವಿರಾರು ಕೋಟಿ ರೂಪಾಯಿಗಳ ಹವಾಲಾ ದಂಧೆ, ಫೇಕ್ ಅಕೌಂಟ್ಗಳು, ಜಿಎಸ್ಟಿ ಬಿಲ್ಗಳ ಭೂಗತ ಲೋಕ, ಮಹಾವಂಚಕ ಲೀಲಾರಾಮ್ನ ದೋಖಾ ದುನಿಯಾ. ಪವರ್ನಲ್ಲಿ ದಾಖಲೆಗಳ ಸಮೇತ ಸ್ಫೋಟಕ ಸುದ್ದಿ. ಹವಾಲಾ ಲೀಲಾ, ಕಪ್ಪು ಖದೀಮರು ಶೀಘ್ರದಲ್ಲೇ.
Welcome back. Caller ready ಇದ್ದಾರೆ, ಮಾತನಾಡ್ತಾ ಹೋಗೋಣ. ದಾಸಯ್ಯ ಸ್ವಾಮಿ ಅವರೇ ನಮಸ್ತೆ.
ನಮಸ್ಕಾರ ಮೇಡಮ್.
ಆರೋಗ್ಯ ತಜ್ಞರಿದ್ದಾರೆ, ನಿಮ್ಮ ಏನ್ ಪ್ರಶ್ನೆ ಇದೆ ಕೇಳಿ ಅವ್ರನ್ನ.
ನಮಸ್ತೆ ಮೇಡಮ್. ನಮಸ್ತೆ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ನಂದು ಶುಗರ್ ಸರ್, ಟೈಪ್ 2.
ಹಾಂ.
177 ಬೆಳಗ್ಗೆ ಇರ್ತದೆ ಸರ್ ಚೆಕ್ ಮಾಡ್ಕೊಂಡಾಗ.
ಓಕೆ.
ಊಟ ಮಾಡಿದ ನಂತರ 277 ಇರ್ತದೆ ಸರ್.
ಎಷ್ಟಿರುತ್ತೆ ಊಟ ನಂತರ?
277 ಸರ್.
ಇಲ್ಲ ನೋಡಿ, ಅದು ತುಂಬಾ ಜಾಸ್ತಿ ಆಯಿತು. ಊಟದ ನಂತರ ಅಷ್ಟು ಇರಬಾರ್ದು.
ಹೌದು ಸರ್.
ನೀವು ನಿಮ್ಮ ಊಟದ ಪದ್ಧತಿನ ಸ್ವಲ್ಪ ಏನು ಊಟ ಮಾಡ್ತೀರಾ ನೀವು?
ನಾನು ಜೋಳದ ರೊಟ್ಟಿ ಉಪಯೋಗ ಮಾಡ್ತೀನಿ ಸರ್ ಹೆಚ್ಚಾಗಿ.
ಹಾಂ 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 ನೋಡಿ, ಅದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅದನ್ನ ಒಂಚೂರು ಕಡಿಮೆ ಮಾಡ್ಕೊಂಡು ಸ್ವಲ್ಪ ಪ್ರೋಟೀನ್ ಅಂಶ, ನಿಮ್ಮಲ್ಲಿ ಏನೇನು ಪ್ರೋಟೀನ್ ಅಂಶಗಳು ಸಿಗುತ್ತೋ, ಪನ್ನೀರ್ ಇರ್ಬೋದು ಅಥವಾ ಏನೋ ಕರ್ಡ್ ಇರ್ಬೋದು, ನಿಮ್ಗೆ ಏನು ಸಿಗುತ್ತೆ ನಿಮ್ಮ ಜಾಗದಲ್ಲಿ ಪ್ರೋಟೀನ್ ಅಂಶ ಇರುವಂಥದ್ದು ಏನು ಸಿಗುತ್ತೆ ಅದನ್ನ ಸ್ವಲ್ಪ ಹೆಚ್ಚಿಗೆ ಬಳಸಿ.
ಸರ್ ಸರ್ ಅದು ರಾತ್ರಿ ನವಣೆ ಅಕ್ಕಿ ಮಿಕ್ಸ್ ಮಾಡ್ಕೊಂಡು ರೈಸ್ ತಗೊಳ್ತೀನಿ ಸರ್.
ಹಾಂ.
ಅದು ಇನ್ಸುಲಿನ್ ತಗೊಂತೀನಿ ಸರ್, 8 ಯೂನಿಟ್.
ಹಾಂ, ನೋಡಿ ನೋಡಿ, ಅದಕ್ಕೆ ನೀವು ಆಲ್ರೆಡಿ ಇನ್ಸುಲಿನ್ ಬೇರೆ ತಗೋತಾ ಇದ್ದೀರಾ. ಸ್ವಲ್ಪ ನವಣೆ ಧಾನ್ಯಗಳು ಅದು ಒಂಚೂರು ಕಡಿಮೆ ಮಾಡ್ಕೊಳ್ಳಿ.
ಸರ್
ಆದಷ್ಟು ಪ್ರೋಟೀನು ಮತ್ತು ಫ್ಯಾಟ್ ಅಂಶನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ ನೀವು ಆಹಾರದಲ್ಲಿ.
ಓಕೆ
ವಾಕಿಂಗ್, ನಿಮಗೆ ವಾಕಿಂಗ್ ಎಲ್ಲ ಮಾಡೋಕ್ಕಾಗತ್ತಾ?
ವಾಕಿಂಗ್ ಇಲ್ಲ ಸರ್.
ಮಾಡಬೇಕು ನೀವು. ಆಹಾರ ಊಟ ಆದಮೇಲೆ ಒಂದು 20 ನಿಮಿಷ ಹಾಗೆ ವಾಕಿಂಗ್ ಮಾಡಿ, ಹಾಗಾಗಿ ಒಂಚೂರು ಕಡಿಮೆ ಆಗುತ್ತೆ sugar.
Okay, thank you. Balachandra ಅವರೇ ನಮಸ್ತೆ.
ಮೇಡಮ್ ನಮಸ್ತೆ, ಡಾಕ್ಟ್ರ್ ಕನೆಕ್ಟ್ ಮಾಡಿ ಮೇಡಮ್.
ಆರೋಗ್ಯ ತಜ್ಞರಿದ್ದಾರೆ, ಮಾತನಾಡಿ.
ಇಲ್ಲ, ಡಾಕ್ಟರ್ ಅಲ್ಲ ನಾನು, ಮೆಟಾಬಾಲಿಕ್ ಹೆಲ್ತ್ ಕನ್ಸಲ್ಟೆಂಟ್.
ಹಾಂ ಓಕೆ ಮೇಡಮ್, ಆಯ್ತು ಆಯ್ತು
ಹಾಂ ಹೇಳಿ ಸರ್.
ಮಾತನಾಡಿ ಬಾಲಚಂದ್ರ ಅವರೇ.
ಮೇಡಮ್. ಅದು ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ನಮ್ಮ ಮನೆಯವರಿಗೆ, ನಮ್ಮ ಮಿಸಸ್ಗೆ 45 ಏಜು, ಶುಗರ್ ಬಂದು ಆಲೇ ಒಂದು ವರ್ಷ ಆಯಿತು.
ಓಕೆ.
ಅದಕ್ಕೆ ಅವರು ಊಟಕ್ಕಿಂತ ಮೊದಲ 120 ಇರುತ್ತೆ, ಊಟ ಆದಮೇಲೆ 180 200 ತನಕ ಹೋಗುತ್ತೆ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಊಟ ಜೋಳದ ರೊಟ್ಟಿ ಚಪಾತಿ ಇಟ್ಟು ಊಟ ಮಾಡ್ತಾರೆ.
ಹ್ಞೂ.
ಅದಕ್ಕೆ ಏನು ಪರಿಹಾರ ಸರ್? ಅದಕ್ಕೆ ಈಗ ಮಾತ್ರೆ ತಗೋತಾ ಇದ್ದಾರೆ ಅದು.
ಈಗ ನೀವು ವೆಜಿಟೇರಿಯನ್ನ ನಾನ್ ವೆಜಿಟೇರಿಯನ್ನ?
ಹಾಂ, ಇಲ್ಲ, ನಾನ್ ವೆಜಿಟೇರಿಯನ್ ಅವರು. ಇಲ್ಲ, ಮಾಂಸ ಊಟ ಮಾಡಲ್ಲ.
ಅಲ್ಲ, ನೀವು ಮುಂಚೆ ಎಲ್ಲ ನಾನ್ ವೆಜ್ ಊಟ ಮಾಡ್ತಿದ್ರಾ?
ಇಲ್ಲ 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 ಇಲ್ಲ, ಮಾಡ್ತಿಲ್ಲ.
ಓಕೆ. ಈಗ ನೋಡಿ, ಮೊದಲು ಸ್ವಲ್ಪ ಜೋಳದ ರೊಟ್ಟಿ ಒಂಚೂರು ಕಡಿಮೆ ಮಾಡಿ, ಮೊದಲು ಪೋರ್ಷನ್ ಕಂಟ್ರೋಲಿಂದ ಸ್ಟಾರ್ಟ್ ಮಾಡಿ.
ಹಾಂ
ಸೊ ನಾನು ಎರಡು ತಿನ್ನೋದನ್ನ ಒಂಚೂರು ಕಡಿಮೆ ಮಾಡಿ ಒಂದು ತಿನ್ನೋಕ್ಕೆ ಶುರು ಮಾಡಿ, ಅಥವಾ ನಾನು ಎರಡು ಚಪಾತಿ ತಿಂತೀನಿ ಅನ್ನೋದನ್ನ ಒಂಚೂರು ಕಟ್ ಮಾಡಿ ಒಂದು ಚಪಾತಿ ತಿನ್ನುವಂಥದ್ದು ಮಾಡಿ.
ಹಾಂ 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 ಹಾಂ
ಜೊತೆಗೆ ನೀವು ಅಡುಗೆ ಎಣ್ಣೆ ಏನು ಬಳಸ್ತಾ ಇದ್ದೀರಲ್ಲ ಅದನ್ನು ಒಂಚೂರು ಬದಲಾಯಿಸಿ.
ಹಾಂ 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 ಹಾಂ
ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಹೇಳ್ತೀವಿ ನಾವು, ಆ ಅಡುಗೆ ಎಣ್ಣೆನ ಬಳಸಿ,
ಹಾಂ ಹಾಂ ಓಕೆ ಸರ್.
ಅದು ನಿಮ್ಮ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ತುಂಬ ಇಂಪಾರ್ಟೆಂಟು, ಬಹಳ ಮುಖ್ಯವಾಗಿರೋದು, ಊಟದ ನಂತರ ಸ್ವಲ್ಪ ಹೊತ್ತು ಓಡಾಡಿ, ಒಂದು 15-20 ನಿಮಿಷ ಆರಾಮಾಗಿ.
ಹಾಂ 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 ಓಕೆ ಸರ್.
ನೀವು ನಿಮ್ಮ ವೈಫ್ಗಂತ ಹೇಳ್ತೀರಾ, ಊಟದ ನಂತರ ನೀವಿಬ್ಬರು ಒಂಚೂರು ಒಂದು 10-15 ನಿಮಿಷ ಡಾರ್ಲಿಂಗ್ ವಾಕ್ ಮಾಡ್ಬೋದು, ಹಾಗೆ ನಗ್ತಾ ಮಾತಾಡಿಕೊಂಡು.
ಹಾಂ ಸರಿ.
ಹಾಗಾಗಿ ಶುಗರ್ ಕಡಿಮೆ ಆಗುತ್ತೆ, ಒಂಚೂರು ಕಂಟ್ರೋಲ್ಗೆ ಬರುತ್ತೆ.
ಹಾಂ ಹಾಂ okay sir, okay okay.
Okay okay, thank you Balachandra ಅವರೇ. ಸರ್, ಇನ್ನು ಅಡುಗೆ ಎಣ್ಣೆ ಬಗ್ಗೆ ಕೂಡ ಹೇಳ್ತಾ ಇದ್ರಿ. ನಮಗೆ ಆಹಾರ ಪದ್ಧತಿ ಕೂಡ ಮುಖ್ಯ ಆಗುತ್ತೆ.
ಹೌದು
ಆರೋಗ್ಯ ಸರಿ ಆಗ್ಬೇಕಂದ್ರೆ ಆಹಾರ ಪದ್ಧತಿ ಬಹಳ ಮುಖ್ಯ.
ಹೌದು.
ಈ ಆಹಾರ ಪದ್ಧತಿಯ ಜೊತೆಗೆ ಅಡುಗೆ ಎಣ್ಣೆ ಯಾವುದು ಬಳಸಬೇಕು ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಹಾಂ ನೋಡಿ, ಇದು ಒಮೆಗಾ 6 poly unsaturated fatty acids ಯಾವ ಎಣ್ಣೆಯಲ್ಲಿ ಜಾಸ್ತಿ ಇರುತ್ತೋ ಅದು ಅಡುಗೆ ಮಾಡೋದಕ್ಕೆ ಬೇಡ.
ಹ್ಮ್ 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 ಹ್ಮ್
ಎಲ್ಲ ಸೀಡ್ ಆಯಿಲ್ಸು ಅದರಲ್ಲಿ ಇದು ಜಾಸ್ತಿ ಇರುತ್ತೆ, ಹಾಗಾಗಿ ಬೇಡ.
ಹ್ಮ್
ಹಾಗಾದ್ರೆ ನಾನೇನು ಬಳಸ್ಬೋದು ಅಡುಗೆ ಮಾಡೋದಕ್ಕೆ? ವರ್ಜಿನ್ ಕೋಕೋನಟ್ ಆಯಿಲ್ ಬಳಸಿ, ಬೆಣ್ಣೆ ಬಳಸ್ಕೊಳ್ಳಿ, ತುಪ್ಪ ಬಳಸಿ, ಇದರಿಂದನೂ ಅಡುಗೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ನಿಜ.
ಇದು ಏನಾಗುತ್ತಂದರೆ, ಈ ನಾನು ಹೇಳಿದ್ನಲ್ಲ PUFA ಜಾಸ್ತಿ ಇರುವಂಥ ಆಯಿಲ್ಸಿಂದ ಇನ್ಫ್ಲಮೇಷನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಹೊರಗಡೆ ಗೊತ್ತೇ ಆಗೋದಿಲ್ಲ, ನಾವು ಒಂದ್ಸಲ ಸಂಪೂರ್ಣವಾದಂಥ ರಕ್ತ ಪರೀಕ್ಷೆ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ.
ಹ್ಮ್
ಸೊ ಇನ್ಫ್ಲಮೇಷನ್ ಕೂಡ ನಿಮ್ಮ ಡಯಾಬಿಟಿಸ್ನ ಜಾಸ್ತಿ ಮಾಡ್ಬೋದು, ಜಾಸ್ತಿ ಮಾಡೋ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್
ಹಾಗಾಗಿ ಆ ಇನ್ಫ್ಲಮೇಷನ್ ಆಗದೆ ಇರೋ ಥರ ನೋಡ್ಕೋಬೇಕು ಅನ್ನೋ ಥರ ಇದ್ದಾಗ ವರ್ಜಿನ್ ಕೋಕೋನಟ್ ಆಯಿಲ್ ಬಳಸಿ, ಬಟರ್ ಬಳಸಿ, ಬೆಣ್ಣೆ ಬಳಸಿ, ತುಪ್ಪದಲ್ಲಿ ಅಡುಗೆ ಮಾಡ್ಕೊಳ್ಳಿ, ಖಂಡಿತ ಏನು ತೊಂದರೆ ಇಲ್ಲ. ಎಲ್ಲದಕ್ಕಿಂತ ಉತ್ತಮ ವರ್ಜಿನ್ ಕೋಕೋನಟ್ ಆಯಿಲ್. ಅದು ಥೈರಾಯ್ಡ್ ಕೂಡ ಬಹಳ ಒಳ್ಳೆಯದು.
ಓಕೆ. ಹ್ಮ್ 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 ಓಕೆ ಸರ್, ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಸುಗುಣ ಅವರೇ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಆರೋಗ್ಯ ತಜ್ಞರಿದ್ದಾರೆ, ಮಾತನಾಡಿ.
ಹಾಂ ಸರ್, ನಮಸ್ತೆ ಸರ್.
ನಮಸ್ಕಾರಮ್ಮ, ಹೇಳಿಮ್ಮ.
ಸರ್, ನನಗೆ ಈಗ 45 ಇಯರ್ಸು.
ಹಾಂ.
ನನಗೆ ಪ್ರೆಗ್ನೆನ್ಸಿಯಲ್ಲಿ ಬಂದಿತ್ತು ಸರ್ ಶುಗರು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ತುಂಬ ಜಾಸ್ತಿ ಆಗಿದೆ. ನನಗೆ ಕಾಲಲ್ಲಿ ನರಗಳೆಲ್ಲ ಒಂಥರ ಸೆನ್ಸೇ ಇರಲ್ಲ ಸರ್ ಅದು.
ಹಾಂ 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 ಹಾಂ
ಅದು 12 ಇಯರ್ಸ್ ಆಯಿತು ಸರ್ ಶುಗರ್ ಬಂದು.
ಓಕೆ.
ಯಾವಾಗಲೂ ಜಾಸ್ತಿನೇ ಇರುತ್ತೆ ಸರ್, 380, 340 ಆ ಥರ, ಕಮ್ಮಿನೇ ಆಗೋದಿಲ್ಲ ಸರ್.
ಹ್ಞೂ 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 ನೋಡಿ, ಲೋ ಕಾರ್ಬ್ ಫಾಲೋ ಮಾಡಿ. ನೀವು ಲೋ ಕಾರ್ಬ್ ಫಾಲೋ ಮಾಡಿದ ತಕ್ಷಣ 3 ವಾರದಲ್ಲಿ ನಿಮ್ಗೆ ಅತ್ಯುತ್ತಮವಾದಂಥ ಫಲಿತಾಂಶ ಬರಕ್ಕೆ ಶುರುವಾಗತ್ತೆ.
ಹಾಂ ಸರ್. ಹಾಂ.
ಜೊತೆಗೆ ನಿಮಗೆ ವಿಟಮಿನ್ B12 ಎಷ್ಟಿದೆ, ವಿಟಮಿನ್ D ಎಷ್ಟಿದೆ, ಇದನ್ನು ಕೂಡ ನೀವು ಆಗಾಗ ಪರೀಕ್ಷೆ ಮಾಡ್ಕೋತಾ ಇರಬೇಕು. ಕಡಿಮೆ ಇದ್ದಲ್ಲಿ ಇದನ್ನ ಜಾಸ್ತಿ ಮಾಡ್ಕೋಬೇಕು.
Okay sir.
ಜೊತೆಗೆ ಲೋ carb ಆಹಾರನ ಪಾಲಿಸಿ, ಹೆಚ್ಚಿಗೆ ಪ್ರೋಟೀನ್ ತಗೊಳ್ಳಿ, ಕಾರ್ಬೋಹೈಡ್ರೇಟ್ ಅಂಶನ ಕಡಿಮೆ ಮಾಡಿ.
Okay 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 sir.
ನೀವು ನಾನ್ ವೆಜ್
ಅದು ಕಾರ್ಬೋ ಕಮ್ಮಿ ಮಾಡೋದಂದರೆ ಹೇಗೆ ಸರ್ ಅದು?
ನೋಡಿ ಕಾರ್ಬೋಹೈಡ್ರೇಟ್ಸ್ ಏನಿದೆಯಲ್ಲ, ಈಗ ನಮ್ದು ರೈಸ್ ಇರ್ಬೋದು ಅಥವಾ ಚಪಾತಿ ಇರ್ಬೋದು ಅಥವಾ ಬೇರೆ ಬೇರೆ ಧಾನ್ಯಗಳಿರ್ಬೋದು ಅಥವಾ ರಾಗಿ ಇರ್ಬೋದು, ಇದರೆಲ್ಲ ನೀವು ಜಾಸ್ತಿ ತಗೋತಾ ಇದ್ರೆ ಚೂರು ಕಡಿಮೆ ಮಾಡ್ಕೊಳ್ಳಿ, ಓಕೆನಾ?
ಹಾಂ ಹಾಂ ಹಾಂ
ಇವಾಗ ನೀವು 1-2 ಚಪಾತಿ ತಿಂತೀನಿ ಅಂದ್ರೆ ಒಂದು ಚಪಾತಿ ಮಾಡ್ಕೊಳ್ಳಿ, ನಾನು ಒಂದು ರಾಗಿ ಮುದ್ದೆ ತಿಂತೀನಿ ಅಂದ್ರೆ ಚಿಕ್ಕದಾಗಿ ಮಾಡ್ಕೊಳ್ಳಿ.
ಹಾಂ ಹಾಂ.
ಅದನ್ನ ಮೊದಲು ಈ ರೀತಿ ಶುರು ಮಾಡಿ, ತದನಂತರ ಒಟ್ಟಾರೆ ಕಾರ್ಬೋಹೈಡ್ರೇಟ್ಗಳನ್ನ 100 ಗ್ರಾಮ್ಗಿಂತ ಕಡಿಮೆ ಇಳಿಸ್ಕೊಳ್ಳಿ.
Okay
Okay, thank you.
okay sir.
Hazrat ಅವರೇ ನಮಸ್ತೆ.
Okay.
ಹಜ್ರತ್ ಅವರೇ, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಆರೋಗ್ಯ ತಜ್ಞರು ನರಸಿಂಹರಾಜು ಅವರಿದ್ದಾರೆ, ಮಾತನಾಡಿ.
ಹಾಂ, ನಮಸ್ಕಾರ ಡಾಕ್ಟ್ರೆ.
ನಾನು ಡಾಕ್ಟರ್ ಅಲ್ಲ, ನಾನು ಮೆಟಾಬೋಲಿಕ್ ಹೆಲ್ತ್ ಕನ್ಸಲ್ಟೆಂಟು.
ನಮಸ್ಕಾರ ಡಾಕ್ಟ್ರೆ.
ಹೇಳಿ, ನಮಸ್ಕಾರ.
ಹಲೋ.
ಮಾತನಾಡಿ ಮಾತನಾಡಿ.
ಹಾಂ ಸರ್, ನಮಗೆ ಶುಗರು 110 ಇದೆ ಸರ್ ಊಟದ ಮುಂಚೆ.
ಓಕೆ,
ಹಲೋ.
ಹಾಂ ಹೇಳಿ ಸರ್, ಹೇಳಿ. ಊಟದ ನಂತರ ಎಷ್ಟಿದೆ?
ಊಟದ ನಂತರ 160 ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಲೋ.
ನಿಮ್ಮ ಊಟದಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಒಂಚೂರು.
ಈಗ ನಾವು ಟ್ಯಾಬ್ಲೆಟ್ ತಗೊಂಡಿದ್ದೀವಿ ಸರ್, ಗ್ಲೈಕೋಮೆಟ್ GP 0.5 ತಗೊಂಡಿದ್ದೀವಿ ಸರ್.
ಹಾಂ ನೋಡಿ, ಟ್ಯಾಬ್ಲೆಟ್ ತೊಗೊಂಡ್ರೆ ಊಟದ ನಂತರ ಯಾಕೆ ಅಷ್ಟು ಜಾಸ್ತಿ ಬರ್ತಾ ಇದೆ? 120ಕ್ಕಿಂತ ಕಡಿಮೆ ಇರಬೇಕು.
ಅಲ್ಲಲ್ಲ, ಟ್ಯಾಬ್ಲೆಟ್ ತಗೊಂಡ್ಮೇಲೆ ನಾವು ಚೆಕ್ ಮಾಡಿಲ್ಲ ಸರ್.
ಹಾಂ,
ಚೆಕ್ ಮಾಡಿಲ್ಲ. ಊಟದ ಫಸ್ಟಿಗೆ ಅಷ್ಟು ಬಂತು ಸರ್ ಅದು.
ನೀವು ಏನೇ ಮಾಡಿ
ಡಾಕ್ಟ್ರು.
ಮೂಲತಃ ನೀವೇನು ಮಾಡಬೇಕು ಅಂದರೆ, ನೀವೇನು ಕಾರ್ಬೋಹೈಡ್ರೇಟ್ ಅಂಶ ತಗೊತಾ ಇದ್ದೀರಾ ಅದನ್ನು ಕಡಿಮೆ ಮಾಡ್ಕೊಳ್ಳಿ, ರೈಸ್ ಒಂಚೂರು ಕಡಿಮೆ ಮಾಡ್ಕೊಳ್ಳಿ, ಪೋರ್ಷನ್ ಕಂಟ್ರೋಲ್ ಅಂತ ಹೇಳ್ತೀವಿ, ಮೊದಲು ಅದನ್ನು ಶುರು ಮಾಡಿ, ಪ್ರೋಟೀನ್ ಜಾಸ್ತಿ ಮಾಡಿ, ಊಟದ ನಂತರ ಒಂಚೂರು ವಾಕಿಂಗ್ ಮಾಡಿ, ಹಾಗೆ ನಿಮ್ಮ ವಿಟಮಿನ್ B12 D ಎಲ್ಲ ಎಷ್ಟಿದೆ, ಕಡಿಮೆ ಇದ್ದರೆ ಅದನ್ನು ಒಂಚೂರು ಜಾಸ್ತಿ ಮಾಡ್ಕೊಳ್ಳಿ, ಅಡುಗೆ ಎಣ್ಣೆ ಬದಲಾಯಿಸ್ಕೊಳ್ಳಿ. ಇದು ಪ್ರತಿಯೊಬ್ಬ ಡಯಾಬಿಟಿಕ್ಸ್ ಇರೋರು ಮಾಡಲೇಬೇಕಾಗಿರುವಂತಹ ಕೆಲಸ.
Okay, thank you sir. ಇನ್ನು ಶುಗರ್ ರಿವರ್ಸ್ ಮಾಡ್ಬೋದು ಅಂತ ನೀವು ಹೇಳ್ತಾ ಇದ್ರಿ.
ಹೌದು
ಕೆಲವೊಂದಷ್ಟು ಜನಕ್ಕೆ ಗೊಂದಲ ಇರುತ್ತೆ, ಇದು ಯಾವ ರೀತಿ ಶುಗರ್ನ ರಿವರ್ಸ್ ಮಾಡೋದು ಅಂತ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ನೋಡಿ, ಮುಂಚೆ ಟೈಪ್ 2 ಡಯಾಬಿಟಿಸ್ ಬಂತು ಅಂದರೆ ಜೀವನ ಪರ್ಯಂತ ಅದಕ್ಕೆ ಔಷಧಿ ತೊಗೊಂಡೇ ಇರಬೇಕು.
ಹೌದು.
BP ಬಂತು ಅಂದರೆ ಲೈಫ್ ಲಾಂಗ್ ನಾವು ಅದಕ್ಕೆ ಔಷಧಿ ತೊಗೊಂಡೇ ಇರಬೇಕು ಅಂತ ಇತ್ತು.
ಹ್ಮ್
ಆದರೆ 2014ರಲ್ಲಿ ಅನೂಪ್ ಸಿಂಗ್ ಅವರು ಶುರು ಮಾಡಿದ್ರು.
ಹ್ಮ್ ಹ್ಮ್
ಅವರನ್ನೇ ಸ್ವತಃ 15 ವರ್ಷಗಳಾಗಿದೆ ಡಯಾಬಿಟೀಸ್ ಅವ್ರಿಗೆ ಬಂದಿದೆ, ಬಟ್ ಯಾವುದೇ ಮಾತ್ರೆಗಳು ತಗೋತಾ ಇಲ್ಲ ಅವರು.
ಹ್ಮ್ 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 ಹ್ಮ್
So type 2 diabetes reversible.
ಹ್ಮ್ Okay sir, ಇನ್ನು ಹಣ್ಣು ಕೂಡ ಮುಖ್ಯ ಆಗುತ್ತೆ. ಈಗ ಕೆಲವೊಂದಿಷ್ಟು ನ್ಯಾಚುರಲ್ ಹಣ್ಣು ಅಂತ ಹೇಳ್ತೀವಿ, ಅದರಲ್ಲೂ ಕೂಡ ಸ್ವೀಟ್ ಕಂಟೆಂಟ್ ಇರುತ್ತೆ, ಅದನ್ನ ನಾವು ತಗೋಬಹುದಾ ಅಂತ? ಯಾಕಂದ್ರೆ ಹಣ್ಣುಗಳ ಸೇವನೆ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ನೋಡಿ, ಫ್ರೂಟ್ಸು ಫ್ರಕ್ಟೋಸ್ ಅಂತ ಏನು ಹೇಳ್ತೀವಿ ಫ್ರೂಟ್ಸಲ್ಲಿ, ಅದು ಒಂದು ದಿನಕ್ಕೆ 15 ಗ್ರಾಮಷ್ಟು ತಗೋಬೋದು, ಅದಕ್ಕಿಂತ ಹೆಚ್ಚಿಗೆ ಬೇಡ.
ಹ್ಮ್ ಓಕೆ ಓಕೆ ಸರ್, ಇನ್ನು ಡಯಾಬಿಟಿಸ್ ಬಗ್ಗೆ, ಈ ಡಯಾಬಿಟಿಸ್ಗೆ ನಾವು ಯಾವ ರೀತಿಯ ಆಹಾರ ಪದ್ಧತಿಯನ್ನು ಅನುಸರಿಸಬೇಕೆಂಬ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟು thank you so much. ಇದಾಗುತ್ತೆ ಇವತ್ತು.